ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀನಿ ನಾನು, ಟ್ರಿಪ್ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಒಳ್ಳೊಳ್ಳೆ ಬುಕ್ಗಳನ್ನು ಓದೋದು, ಇವೆಲ್ಲವೂ ಕೂಡ ಜಾಸ್ತಿ ಮಾಡ್ತಾ ಇರ್ತೀರಾ. ಈ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಇದು ಎಷ್ಟು ಹ್ಯಾಪಿ ಕೊಡ್ತಾ ಇದೆ ನಿಮಗೆ ಅಂತ ಹೇಳಿ.
ತುಂಬ ಖುಷಿ ಕೊಡ್ತಾ ಇದೆ. ಏನು ಗೊತ್ತಾ, ನನ್ಗೆ ಲೈಫಲ್ಲಿ ಹೆಂಗಿರ್ಬೇಕಿತ್ತಲ್ವಾ, ನಾನು ಹಾಗೆ ಮಾಡ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗ ಒಂದು ಬೆಂಗಳೂರು ಬಂದಿದ್ದೆ. My grandfather is a politician. So ಅವರೇನೋ ಒಂದು ಪಾರ್ಟಿ ಮೀಟಿಂಗ್ ಇತ್ತು ಅಂತ ಬೆಂಗಳೂರು ಬಂದಿದ್ವಿ. ನಾನು ಕಾರಲ್ಲಿ ಕೂತಿದ್ದೆ. I think Vidhana Soudha ಆಚೆ ಕಾರಲ್ಲಿ ಕೂತಿದ್ದೆ, ವೇಟ್ ಮಾಡ್ತಿದ್ದೆ ನಮ್ಮ ಗ್ರ್ಯಾಂಡ್ ಫಾದರ್ಗೋಸ್ಕರ. ಒಂದು ಡ್ರೀಮ್ ಇತ್ತು ಚಿಕ್ಕ ಹುಡುಗಿ, ಆ್ಯಸ್ ಅ ಚಿಕ್ಕ ಹುಡುಗಿ, ಒಂದಿನ ನಾನು ಇಂಡಿಪೆಂಡೆಂಟಾಗಿ ಕಾರ್ ಓಡಿಸ್ಬೇಕು, ನಾನು ಕೆಲಸ ಮಾಡಬೇಕು, ಸಿನಿಮಾ ಇಂಡಸ್ಟ್ರಿ ಅಥವಾ ಏನೋ ಒಂದು ಮೈಂಡಲ್ಲಿ ಬಂತು ನನಗೆ. ಇವತ್ತು ನಾನು ಇಲ್ಲಿಗೆ ಡ್ರೈವ್ ಮಾಡ್ಕೊಂಡು ಬಂದೆ, ಒಬ್ಬಳೇ ಡ್ರೈವ್ ಮಾಡ್ಕೊಂಡು ಬಂದೆ. ನಾನು ಬೆನ್ಸಲ್ಲಿ ನಾನು ಡ್ರೈವ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಮ್ಯೂಸಿಕ್ ಕೇಳಿಕೊಂಡು ನಾನು ಕೆಲ್ಸಕ್ಕೆ ಬರ್ತಾ ಇದ್ದೆ. ನನ್ಗೆ ನೆನಪು ಆ ಒಂದು ಕ್ಷಣ ನೆನಪಾಯಿತು ಚೈಲ್ಡ್ಹುಡ್ಡಲ್ಲಿ. ಅಯ್ಯೋ ಹೌದಲ್ವಾ, ನಾನು ಚಿಕ್ಕವಳಿದ್ದಾಗ ಈ ಫ್ರೀಡಮ್ಮು, ಒಂದು independence as a woman, ಕೆಲಸ ನನಗೆ ಇಷ್ಟವಾದ ಕೆಲಸ ಬೇಕಿತ್ತಲ್ವಾ, ಅದೇ ಬೆಂಗಳೂರು ರೋಡ್ಸು, ಅದೇ ವಿಧಾನಸೌಧ ಹಿಂಗೆ ಕ್ರಾಸ್ ಆಗ್ಬೇಕಾದ್ರೆ ನೋಡ್ತಾ ಇದ್ದೆ, ಖುಷಿ ಆಯಿತು. ನನಗೆ ಬೇಕಾಗಿರೋ ಲೈಫೇ ಲೀಡ್ ಮಾಡ್ತಾ ಇದ್ದೀನಿ, ಸಿನಿಮಾ ಮಾಡ್ತಾ ಇದ್ದೀನಿ, ಟ್ರಾವೆಲ್ ಮಾಡ್ತೀನಿ, ಬುಕ್ಸ್ ಓದ್ತೀನಿ.
ಓಕೆ. Okay,
So I am living my life very well, touch wood.
super ma'am. ನಮ್ಗೆ ಅದೇ ಬೇಕು, ಖುಷಿ ಖುಷಿಯಾಗಿರಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡ್ತಾ ಇರಿ. ಒಂದಂತೂ ಇರುತ್ತೆ ಇವಾಗ, ಈಗ ನಾವೇ ನೋಡಿ ಆಫ್ the camera ನೀವು ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ರಿ, ಏನು ಮದುವೆ ಯಾವಾಗ ಅಂತ ಕೇಳ್ತಾರೆ. ನಂತರ ನಿಮ್ಗೆ 100 ಜನ ನಿಮ್ಮ ಫ್ಯಾಮಿಲಿಯಿಂದ ಹಿಡಿದು ಎಲ್ಲರೂ ಕೇಳ್ತಾರೆ. 100% ಸಿಟ್ಟು ಬರುತ್ತೆ, ಯಾಕಪ್ಪ ನಮ್ಮ ಅವರನ್ನು ನಾವು ತಿಂತಿದ್ದೀವ, ಯಾಕೆ ಮದುವೆ ಆಗಬೇಕು ಅನ್ನೋ ಥರನೂ ಬಂದೇ ಇರುತ್ತೆ ನಿಮಗೂ ಕೂಡ. ನಮ್ಮ ಬದುಕಕ್ಕೆ ಬಿಡ್ರಪ್ಪ, ಹೆಂಗಿರು ತಪ್ಪಂತಿರಲ್ಲ ಅಂತ. ಮದುವೆ ಆಯಿತು ಅಂದರೆ ಮಗು ಯಾವಾಗ ಅಂತಾರೆ, ಮಗು ಆಯ್ತು ಅಂದರೆ ಮಗು ಯಾವ ಸ್ಕೂಲ್ ಅಂತಾರೆ, ಮಗು ಬೆಳೀತು ಅಂದರೆ ಮದುವೆ ಯಾವಾಗ, ಅವ್ರ ಮದುವೆ ಯಾವಾಗ ಅಂತ ಹೇಳ್ತಾರೆ. ಇದು ಒಂಥರ ಇದರಲ್ಲೇ ಆಗೋಗಿದೆ. ಇವೆಲ್ಲ ಕೇಳೋಕೆ ನಿಮ್ಗೆ ಏನು ಅನಿಸುತ್ತೆ? ನಾನು ಇರೋ ಈ ಥರ ಇರೋದು ನನಗೆ ಎಷ್ಟು ಹ್ಯಾಪಿ ಇದೆ, ಆ ಥರ ಏನಾದ್ರು ಹೇಳೋದಿದೆ?
ನನಗೆ ಆ್ಯಕ್ಚುಲಿ ಈ ಥರ ಇರೋದೇ ಇಷ್ಟ.
ಹಾಂ,
ಅಂದರೆ ಮದುವೆ ಆಗಲೇಬೇಕು ಅಂತ ಏನಿಲ್ಲ, ರೂಲ್ ಇಲ್ಲ ಅದು.
ಹೌದು.
ಇವ್ರು ಮಾಡ್ಕೊಂಡಿದ್ದಾರೆ ಸೊಸೈಟಿ, ಅದೇನೋ ಒಂದು ಮದುವೆ ಯಾವ್ಯಾವ ಕೆಲಸ ಆಗ್ಬಿಡ್ಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಲ್ಲ, ನಿಮಗೆ ಕರೆಕ್ಟಾಗಿರೋ ಪಾರ್ಟ್ನರ್ ಸಿಗಬೇಕು, ನೀವು ಖುಷಿಯಾಗಿರಬೇಕು.
ಹ್ಞೂ ಹ್ಞೂ
ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ನಾವು ಖುಷಿಯಾಗಿರಬೇಕು. ನಾವು ಖುಷಿಯಾಗಿದ್ರೇ ಬೇರೆಯವ್ರನ್ನ ಖುಷಿಯಾಗಿಡೋಕ್ಕೆ ಸಾಧ್ಯ.
ಹ್ಞೂ ಸಾಧ್ಯ. ಹ್ಞೂ
ಸೊ ನೀವೇ ಖುಷಿ ಇಲ್ಲ ಅಥವಾ ನಿಮ್ಗೆ ಇಷ್ಟ ಇರೋ ಪಾರ್ಟ್ನರ್ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಹೆಂಗೆ ಖುಷಿಯಾಗಿರ್ತೀರಾ ನೀವು?
ಹೌದು
ಅವ್ರಿಗೂ ಖುಷಿ ಇರಲ್ಲ, ನಿಮಗೂ ಖುಷಿ ಇರಲ್ಲ. ಯಾಕೆ ಸುಮ್ಮನೆ ಎರಡು ಎರಡು ಲೈಫ್ ಹಾಳಾಗುತ್ತೆ.
ಹೌದು.
ಸೊ ನನಗೆ ಗೊತ್ತು, ನನಗೆ ಇವಾಗ ನನಗೆ ಮದುವೆ ಬೇಡ, ನಾನು ಖುಷಿಯಾಗಿದ್ದೀನಿ.
ಹ್ಞೂ
ನನಗೆ ಯಾರೋ ಒಬ್ರು ಕರೆಕ್ಟಾಗಿ ಸಿಕ್ಕರೆ, ಓಕೆ ಇವ್ರ ಜೊತೆ ನಾನು ಮದುವೆ ಆಗಬೇಕು, ಇವ್ರು ನನ್ನ ಫ್ರೆಂಡು ಅಂತ ಅನ್ಸಿದ್ರೆ ಇವ್ರ ಜೊತೆ ನಾನು ವರ್ಲ್ಡ್ ಟ್ರಾವೆಲ್ ಮಾಡಬಹುದು, ದಿನ ಮಾತಾಡಬಹುದು, we can romance and live a life well ಅಂತ ಅನ್ಸಿದ್ರೆ ನಾನು ಮದುವೆ ಆಗ್ತೀನಿ.
ಹ್ಞೂ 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 ಓಕೆ
ಸುಮ್ಮನೆ ಮದುವೆ ಆಗಲೇಬೇಕು ಅನ್ನೋ ಕಾರಣಕ್ಕೆ ಬೇಡ ಅಂತ ಅನ್ಸುತ್ತೆ ನನಗೆ.
ಓಕೆ. ಅವ್ರು ಇವ್ರು ಹೇಳಿದ್ರು ಅಂತ ಹೇಳ.
ಅದು ತಪ್ಪು ರೀಸನ್ನು. ಇವಾಗ ನಾನು ಅದು ತಲೆಗೆ ತೊಗೊಳಕ್ಕೆ ಹೋಗಲ್ಲ.
ಹಾಂ
ಇವರ ಮದುವೆ ಆಗಿ ಇವ್ರು ಇರೋಂಗಿಲ್ಲ ಅಲ್ವಾ, ಹಸ್ಬೆಂಡ್ ಜೊತೆ ನಾನು ಇರಬೇಕಲ್ವಾ.
ಹಾಂ ಹೌದು.
ನನ್ನ ಕಷ್ಟ ನನ್ನ ಸುಖ ನಾನು ನೋಡ್ಕೊಳ್ತೀನಿ, ಬೇರೆಯವ್ರು ಯಾರೂ ಬರಲ್ಲ ಆ್ಯಕ್ಚುಲಿ. ಸೊ ನಾನೇ ಡಿಸಿಷನ್ ತೊಗೊಳ್ತೀನಿ ಬೆಸ್ಟು.
ಓಕೆ. ಹಾಂ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.